ಸೀಕ್ರೆಟ್ ನೀವು ನೋಡಬಾರದು ಹಾ ಒಂದ್ ಸ್ಟೆಪ್ ಮುಂದೆ ಬರಲಿಲ್ಲ ಸೊ ಎಸ್ ಸೊ ಈ ಮ್ಯಾಜಿಕ್ ಬಂದು ವೆರಿ ಸಿಂಪಲ್ ಜಸ್ಟ್ ಪ್ರಿಪೇರ್ ಮಾಡ್ತಾ ಇದ್ದೀನಿ ಅಷ್ಟೇ ಎಸ್ ಐ ಪ್ರಿಪೇರ್ಡ್ ಹಿಯರ್ ನೋಡಿ ಆಲ್ರೆಡಿ ಎರಡ್ ಸಾವಿರದ ನಲ್ವತ್ತರಲ್ಲಿ ಗುರುಗಳು ಕರ್ಕೊಂಡು ಹೋಗಿದ್ದಾರೆ ಬಟ್ ನಾನು ಎರಡ್ ಸಾವಿರದ ನಲ್ವತ್ತಕ್ಕೆಲ್ಲ ಕರ್ಕೊಂಡು ಹೋಗೋಕ್ಕಾಗಲ್ಲ ಟೈಮ್ ಟ್ರಾವೆಲ್ ಮಾಡಿ ಬರೀ ಐದು ನಿಮಿಷಕ್ಕೆ ಕರ್ಕೊಂಡು ಹೋಗ್ಬೋದು ಹೇಗೆ ಅಂತ ಹೇಳ್ತೀನಿ ಕೇಳಿ ಗುರುಗಳು ಐದು ನಿಮಿಷ ಬಿಟ್ಟು ಓಕೆ ಎಸ್ ಗುರುಗಳೇ ಏನೋ ಒಂದು ಕೊಡ್ತಾ ಇದೀನಿ ಪ್ಲೀಸ್ ಓಪನ್ ನೋಡಿ ಗುರುಗಳೇ ಸೊ ಐದು ನಿಮಿಷ ಬಿಟ್ಬಿಟ್ಟು ನೀವೇನೋ ಚೂಸ್ ಮಾಡ್ತೀರಾ ನೀವೇನು ಚೂಸ್ ಮಾಡ್ತೀರಾ ಅನ್ನೋದನ್ನ ಆಲ್ರೆಡಿ ಅಲ್ಲಿ ಬಂದು ಕೊಟ್ಬಿಟ್ಟಿದ್ದೀನಿ ಗುರುಗಳಿಗೆ ಸೊ ಇನ್ನೇನಿದೆ ಎ ಡೈಮಂಡ್ ಇದೆ ಇಲ್ಲೂ ಎ ಆಫ್ ಡೈಮಂಡ್ ಇದೆ ಹಿಂದೆ ಹಿಂದೆ ಇಲ್ಲಿ ಎ ಆಫ್ ಸ್ಪೇಸ್ ಇದೆ ಅಲ್ಲೂ ಕೂಡ ಎ ಆಫ್ ಸ್ಪೇಸ್ ಇದೆ ತೋರ್ಸ ಬಂದ್ಬಿಟ್ಟಾಗ ಎ ಆಫ್ ಎರಡನ್ನು ಬೇರೆ ಬೇರೆ ಕಾಯಲ್ಲಿ ತೋರಿಸು ಆ ಓಕೆನಾ ಇಲ್ಲಿ ಎ ಆಫ್ ಕ್ಲಬ್ ಇದೆ ಅಲ್ಲೂ ಎ ಆಫ್ ಕ್ಲಬ್ ಇದೆ ಇಲ್ಲಿ ಎ ಆಫ್ ಆರ್ಟ್ ಇದೆ ಇಲ್ಲೂ ಎ ಆಫ್ ಆರ್ಟ್ ಇದೆ ಈ ನಾಲ್ಕು ಕಾರ್ಡ್ ಅಲ್ಲಿ ಯಾವ್ದೋ ಒಂದೇ ಕಾರ್ಡ್ ಚೂಸ್ ಮಾಡೋದಿಲ್ಲ ಬಟ್ ಪ್ರತಿ ಕಾರ್ಡ್ ಇಂದೂ ಒಂದೊಂದು ಗಿಫ್ಟ್ ಇದೆ ನೀವು ಯಾವ ಗಿಫ್ಟ್ ಇದು ಮಾಡಿದ್ರು ಆ ಗಿಫ್ಟ್ ಪ್ರೀತಿಯಿಂದ ನಾವೆಲ್ಲರೂ ಕೊಡ್ತೀವಿ ನೀವು ತಗೋಬೇಕು ಸೊ ನೀವು ಎಲ್ಲಿ ಬೇಕಾದ್ರೂ ಸ್ಟಾಪ್ ಹೇಳ್ಬೋದು ಗುರುಗಳ ನೀವು ಎಲ್ಲಿ ಸ್ಟಾಪ್ ಹೇಳ್ತೀರೋ ಅಲ್ಲಿ ಸ್ಟಾಪ್ ಮಾಡ್ತೀವಿ ಗುರುಗಳೇ ನೀವು ಸ್ಟಾಪ್ ಮಾಡಬೇಕು ಬರೋವರೆಗೂ ಸ್ವಲ್ಪ ಧೈರ್ಯ ಇತ್ತು ಸ್ವಲ್ಪ ಅಲ್ಲ ಇಲ್ಲ ಸ್ಟಾಪ್ ನಾನು ಇದು ಶ್ರೀಕಾನ್ಸರು ಯಾವ್ದು ಚೂಸ್ ಮಾಡಿದ್ರು ಓಕೆ ಬಟ್ ಚೂಸ್ ಮಾಡಿದ್ರು ಆಲ್ರೆಡಿ ನಾನು ಕೈಯತ್ತ ಕೊಟ್ಟಿರೋದು ಅಲ್ಲಲ್ಲ ಇವಾಗ ಇದು ಇದರಲ್ಲಿ ಯಾವುದು ನಾನು ಚೂಸ್ ಮಾಡ್ತೀರಾ ನಿಮ್ಗೆ ಕನ್ಫ್ಯೂಷನ್ ಇದೆ ನೀವು ಯಾವ್ದು ಚೂಸ್ ಮಾಡಿದ್ರು ನಂಗೆ ಓಕೆ ಬಟ್ ನೀವು ಚೂಸ್ ಮಾಡೋದು ನಾನು ಕೈಯಲ್ಲಿ ಕೊಟ್ಟಿರುತ್ತೆ ಇವ್ ನಾಲ್ಕರಲ್ಲಿ ನೀವು ಯಾವ್ದಾದ್ರು ಚೂಸ್ ಮಾಡ್ಬೋದು ಗುರುಗಳೇ ಹೀಗೆ ತೋರಿಸ್ಕೊಡ್ತೀನಿ ಯಾಕೆ ಕನ್ಫ್ಯೂಷನ್ ಓಕೆ ಇದೇ ಚೂಸ್ ಮಾಡೋದು ಓಕೆ ಇದಲ್ಲ ಗುರುಗಳೇ ಈ ಮೂರನ್ನು ಕೂಡ ಕೆಳಗಡೆ ಇಡ್ತಾ ಇದ್ದೀನಿ ಸೊ ನೀವು ಯಾವ್ ಚೂಸ್ ಮಾಡಿದ್ದೀರಾ ಅನ್ನೋದನ್ನ ತೋರಿಸ್ತೀನಿ ತೋರಿಸ್ಬೋದ ಗುರುಗಳೇ ತೋರಿಸಿದ್ರು ಗುರುಗಳ ಚೂಸ್ ಮಾಡಿರೋದು ಎ ಆ ಹಾ ಸೊ ನೋಡಿ ಎ ಆ ಫಾಟ್ನ ಚೂಸ್ ಮಾಡಿದ್ದಾರೆ ಈಗ ಎ ಆಫ್ ಫಾರ್ಟ್ ಇಂದ ಏನ್ ಗಿಫ್ಟ್ ಇದೆ ಗಿಫ್ಟ್ ಕೊಡ್ಬೋದ ನಾನು ಅವರೆಲ್ಲ ನಮ್ಗೆಲ್ಲರಿಗೂ ಗಿಫ್ಟ್ ಕೊಟ್ಟಿದ್ದಾರೆ ಆಲ್ರೆಡಿ ನಡಿ ನಮ್ಗಲ್ಲ ಇಡೀ ಇಂಡಿಯಾ ಗಿಫ್ಟ್ ಕೊಟ್ಟಿದ್ದಾರೆ ಸೊ ಎ ಆಫ್ ಆರ್ಟ್ ಗಿಫ್ಟ್ ಶಿಕ್ಷ ಎ ಇಂದ ಏನ್ ಗಿಫ್ಟ್ ಇದೆ ಅನ್ನೋಕ್ಕಿಂತ ಮುಂಚೆ ಬೇರೆದ್ರಲ್ಲೂ ಏನೇನ್ ಗಿಫ್ಟ್ ಇದೆ ಅಂತ ಅನ್ಸೋದು ನೋಡ್ಕೊಬೇಡಣ್ ಬಾ ಒಂದು ವೇಳೆ ಗುರುಗಳೇ ಏನಾದ್ರು ಎ ಆಫ್ ಡೈಮಂಡ್ ಚೂಸ್ ಮಾಡಿದ್ರೆ ಅವ್ರಿಗೆ ಸಿಕ್ತಿತ್ತು ಗಾಡ್ ಈಸ್ ಗಾ ಗಾಡಿ ಸ್ಪ್ರಿಟ್ ನಾವು ಪ್ರಿಂಟ್ ಮಾಡಿರೋ ಗಾಡ್ ಹಾಕೆ ಓಕೆ ಏ ಚಾಪಡೆ ಬೇಕು ಜೋರಾಗಿ ಬೇಕಪ್ಪ ಸರ್ ಸಿಂಪಲ್ ಆಗಿಲ್ಲ ಒಂದು ವೇಳೆ ದುರ್ಗಳೇನಾದ್ರು ಎ ಆಫ್ ಕ್ಲಬ್ ಚೂಸ್ ಮಾಡಿದ್ರೆ ಅವ್ರಿಗೆ ಸಿಕ್ತಿತ್ತು ಇಂಟೆಲಿಜೆನ್ಸ್ ಇಡೀ ವರ್ಲ್ಡ್ ಗೆ ಅವರು ಇಂಟೆಲಿಜೆನ್ಸ್ ಕೊಟ್ಟಿದ್ದಾರೆ ಒಂದು ವೇಳೆ ಅವರೇನಾದ್ರು ಎ ಆಫ್ ಸ್ಪೇಸ್ ಚೂಸ್ ಮಾಡಿದ್ರೆ ಅವ್ರಿಗೆ ಸಿಗ್ತಾ ಇತ್ತು ಗೋಲ್ಡ್ ಇಡೀ ವರ್ಲ್ಡ್ ಗೆ ಗೊತ್ತಿದೆ ಅವ್ರ ಕ್ಯಾರೆಕ್ಟರ್ ಗೋಲ್ಡ್ ಅನ್ಬಿಟ್ಟು ಇದ್ಯಾಕೆ ಸೊ ಫೈನಲಿ ದುರ್ಗಳು ಚೂಸ್ ಮಾಡಿರೋದು ಎ ಆಫ್ ಹಾರ್ಟ್ ಓಕೆ ಎ ಆಫ್ ಹಾರ್ಟ್ ಇಲ್ಲಿದೆ ಗುರುಗಳು ಚೂಸ್ ಮಾಡಿದ್ದಾರೆ ವಿಷಯ ಅಂತ ಹೇಳ್ಬಿಡ್ತೀನಿ ಗುರುಗಳು ಯು ಐನೇ ಚೂಸ್ ಮಾಡ್ತಾರೆ ಅಂತ ನನಗೆ ಮೊದಲೇ ಗೊತ್ತಿತ್ತು ಸಾರಿ ಗುರುಗ ಅಲ್ಲಿ ಏನೋ ಗುರುಗಳು ಯು ಐನೇ ಚೂಸ್ ಮಾಡ್ತಾರೆ ಅಂತ ನನಗೆ ಮೊದಲೇ ಗೊತ್ತಿತ್ತು ಅವ್ರ ಕೈಯಲ್ಲಿ ಆಲ್ರೆಡಿ ಯು ಐ ಅಂತ ಬರ್ತಿದ್ದೀವಿ ನೋಡಿ ಯು ಐ ಅಂತ ಬರ್ತಿದ್ನಲ್ಲ ಓಕೆ ದಟ್ಸ್ ಓಕೆ ನೋಡಿ ಇಲ್ಲಿ ಫುಲ್ಲು ಖಾಲಿ ಇದೆ ಇಲ್ಲೂ ತೋರಿಸ್ತಾ ಇದ್ದೀನಿ ಇಲ್ಲೂ ತೋರಿಸ್ತಾ ಇದ್ದೀನಿ ಇದ್ರ ಒಳಗಡೆಗೆ ನಾನು ಈ ಟಿ ಶರ್ಟ್ ಹಾಕ್ತಾ ಇದ್ದೀನಿ ಒನ್ ಟೂ ತ್ರೀ ಎಲ್ರು ಹೇಳಿ ಜೈ ಕಲ್ಕಿ ಬಮ್ಮ ಏನಿದೆ ನೋಡಿ ನೀವು ಈ ಮ್ಯಾಜಿಕ್ ನಿಜವಾಗ್ಲೂ ನಾ ಮಾಡಿದ್ದಲ್ಲ ಗುರುಗಳು ಮಾಡ್ತಾ ಇರೋದು ಈ ಮ್ಯಾಜಿಕ್ ಅದಕ್ಕೋಸ್ಕರ ತುಂಬಾ ಥ್ಯಾಂಕ್ಸ್ ಹೇಳ್ತೀನಿ ಸೊ ಗುರುಳೆ ಇದು ರಕ್ತ ಕಣ್ಣೀರು ಉಪೇಂದ್ರ ಏನಾದ್ರು ಯು ಐ ಸಿನಿಮಾ ನೋಡಿದ್ರೆ ಹೇಗೆ ಹೇಳ್ತಾರೆ ಅನ್ನೋದು ಒಂದು ಚಿಕ್ಕದು ಒಂದು ಲೈನ್ ಇದೆ ಹೇಳ್ಬೋದು ಗುರುಗಳೇ ಓಕೆ ಹಾಲು ಕೊಡೋ ಹಸು ಬಂದ್ರೆ ಹೈ ಅಂತೀರಾ ಹಣ ಹೊಡೆಯೋ ಪೊಲಿಟಿಷಿಯನ್ ಬಂದ್ರೆ ಜೈ ಜೈ ಅಂತೀರಾ ಇವೆರಡರ ಮಧ್ಯೆ ವ್ಯತ್ಯಾಸ ತಿಳ್ಕೊಂಡು ಹೆಂಗಿರಬೇಕು ಅಂತ ಗೊತ್ತಾಗ್ಬೇಕು ಅಂದ್ರೆ ಯು ಐ ನೋಡೇ ನೋಡ್ತೀರಾ ಐ ಆಲ್ರೆಡಿ ವಾಚ್ ಇಟ್ ಐ ಆಲ್ರೆಡಿ ಲೈಕ್ ಇಟ್ ಡೋಂಟ್ ಮಿಸ್ ಟು ವಾಚ್ ಇಟ್ weary This is a toy You take this